ಈಗ ಸಮಯ ನಿಮ್ಮ ನಿಮ್ಮ ಗಡಿಯಾರದಲ್ಲಿ ನೋಡಿಕೊಳ್ಳಿ, ಎಷ್ಟಾಗಿದೆಯೋ ಅಷ್ಟೇ. ಮೊದಲನೆಯ ವಿಷಯ, ಇದು ರಿಯಲ್ ಅಲ್ಲ, ರಿಯಲ್ ಟಿವಿ. ಹೇಳೋರು ನೀವು, ಕೇಳೋರು ನಾವು. ಮೊದಲನೆಯ ವಿಷಯ, ರಾಜ್ಯದ ಆಹಾರ ಮಂತ್ರಿಗಳಾದ ಪುಟ್ಟಪ್ಪ ಇವರು ನಿನ್ನೆ ತಾನೇ ಚಿಕ್ಕ ವಡಾಪಾವ್ ಅಂಗಡಿಗೆ ಭೇಟಿ ಕೊಟ್ಟಿದ್ದು, ವಡಾಪಾವ್ ಜೊತೆಗೆ ಈರುಳ್ಳಿ ಕೊಡಲಿಲ್ಲವೆಂದು ಆ ಅಂಗಡಿಯನ್ನು ಸೀಸ್ ಮಾಡಿಬಿಟ್ಟಿದ್ದಾರೆ. ನಾಟಿ ಕೋಳಿಗಳ ಬೆಲೆ ದುಬಾರಿ ಆದ್ದರಿಂದ ಫಾರಂ ಕೋಳಿಗಳು ಬೇಜಾರು ಮಾಡಿಕೊಂಡಿವೆ ಎಂದು ವರದಿಯಾಗಿದೆ. ಸಮುದ್ರದ ನೀರು ಉಪ್ಪಾಗಿರುವುದಕ್ಕೆ ಅಲ್ಲಿನ ಮೀನುಗಳು ಸುಸು ಮಾಡಿರುವುದೇ ಕಾರಣ ಎಂದು ಪಾಕಿಸ್ತಾನದ ಅಜ್ಞಾನಿಗಳು ಹೇಳಿದ್ದಾರೆ. ನಿನ್ನೆ ತಾನೇ ಆಕಾಶದಲ್ಲಿ ವಿಮಾನ ಹಾರುತ್ತಿರುವಾಗ ಹಕ್ಕಿಯೊಂದು ಡಿಕ್ಕಿ ಹೊಡೆದು ವಿಮಾನದಲ್ಲಿರುವ ಮುನ್ನೂರ ಇಪ್ಪತ್ತು ಮಂದಿ ಸಾವು, ನೂರ ಐವತ್ತು ಮಂದಿ ಗಾಯಗೊಂಡಿದ್ದಾರೆ. ಅವರನ್ನು ಸರ್ಕಾರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲು ಮಾಡಿದ್ದಾರೆ. ಅವರಿಗೆ ನೀರು ಸಿಗದಿದ್ದರೆ ಹಾಲು, ಬೆಣ್ಣೆ, ತುಪ್ಪ, ಮಜ್ಜಿಗೆ ಇನ್ನಿತರಗಳನ್ನು ಕೊಟ್ಟು ನೋಡಿಕೊಳ್ಳಬೇಕು. ನಿನ್ನೆ ತಾನೇ ಗಂದಿಗವಾಡದ ದೊಡ್ಡಕೆರೆಯಲ್ಲಿ ಬಟ್ಟೆ ಒಗೆಯಲು ಹೋದ ಹೆಣ್ಣು ಮಕ್ಕಳ ಗುಂಪೊಂದು ಕಲ್ಲಿನ ಸಲುವಾಗಿ ದೊಡ್ಡ ಗುಡ್ಡಾಟವಾಗಿ ಪೊಲೀಸರು ಹೆಣ್ಣು ಮಕ್ಕಳನ್ನು ಮತ್ತು ಕಲ್ಲನ್ನು ತಮ್ಮ ವಶದಲ್ಲಿ ತೆಗೆದುಕೊಂಡಿದ್ದಾರೆ. ಜಾಮೀನಿನ ಮೂಲಕ ಹೆಣ್ಣು ಮಕ್ಕಳನ್ನು ಹೊರಬಿಡಲಾಯಿತು, ಆದರೆ ಕಲ್ಲನ್ನು ಇನ್ನೂ ಹೊರಬಿಟ್ಟಿಲ್ಲ. ಮುಂದಿನ ವಿಷಯ ತಿಳಿಯುವ ಮೊದಲು ಒಂದು ಚಿಕ್ಕ ಬ್ರೇಕ್.
ಸರ್, ನೀವು ಇಷ್ಟೊಂದು ಬೆಳ್ಳಗಿದ್ದೀರಲ್ಲ, ನಿಮ್ಮ ಮುಖದ ಹಿಂದಿನ ರಹಸ್ಯ ಏನು ಸರ್?
ಅರಶಿನ ಮತ್ತು ಚಂದನದ ಗುಳುಗುಳು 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 ತ್ವಚೆ ಇನ್ನಷ್ಟು ಅರಳಿದೆ.
ಅರಿಶಿನ ಮತ್ತು ಚಂದನದ.
ನಮ್ಮ ಅಪ್ಪ ಸೂಪರ್ ಸ್ಟಾರ್. ಯಾವ.
ನಿಮ್ಮ ಟೂತ್ ಪೇಸ್ಟ್ ನಲ್ಲಿ ಉಪ್ಪು ಇದೆಯಾ? ಉಪ್ಪ? ಹೌದು, ಕೋಲ್ಗೇಟ್ ಆಕ್ಟಿವ್ ಸಾಲ್ಟ್ ನಲ್ಲಿದೆ ಉಪ್ಪು. ಇದರ ವಿಶಿಷ್ಟ formula ninety nine point nine percent ವರೆಗೆ ಜರ್ಮ್ಸ್ ನೊಂದಿಗೆ ಹೋರಾಡುತ್ತೆ. ಹಲ್ಲುಗಳ ಸಮಸ್ಯೆ ಚಾನ್ಸೇ ಇಲ್ಲ. Colgate active salt.
ಮತ್ತೆ ಮರಳಿ ಸುಳ್ಳು ವಾರ್ತೆಗಳಿಗೆ ಸ್ವಾಗತ. ಕೋಳಿ ಮೊದಲ ಇಲ್ಲ ಮೊಟ್ಟೆ ಮೊದಲ ಎಂಬ ಗುದ್ದಾಟದಲ್ಲಿ ಇಬ್ಬರು ಹಿರಿಯರು ತಲೆ ಚಚ್ಚಿಕೊಂಡು ಆಸ್ಪತ್ರೆ ಸೇರಿದ್ದಾರೆ. ಮನೆಯಲ್ಲಿಟ್ಟ ಒಂದು ಲಾಡು ಕಳ್ಳತನವಾದ ಕೇಸು ಪೊಲೀಸರಿಂದ ಈಗ ಸಿಬಿಐಗೆ ವರ್ಗಾಂತರವಾಗಿದೆ. ಪೊಲೀಸರ ಮುಖಾಂತರ ಇದು ಬಗೆಹರಿದ ಕಾರಣ ಸಿಬಿಐಗೆ ಹಸ್ತಾಂತರವಾಗಿದೆ. ನಕ್ಕರೆ ಅದೇ ಸ್ವರ್ಗ ಎಂಬ ಕಾಮಿಡಿ ಶೋಗೆ ಭೇಟಿ ಕೊಟ್ಟಿದ್ದಂತಹ ಒಂದು ಕಾ ಕುಟುಂಬಸ್ಥರ ಗುಂಪೊಂದು ಕಾಮಿಡಿ ಇಲ್ಲ ಎಂದು ದುಃಖಿತರಾಗಿ ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂಬ ಘಟನೆ ಬೆಂಗಳೂರಿನಲ್ಲಿ ಕಂಡು ಬಂದಿದೆ. ಇದನ್ನು ತಿಳಿದಂತಹ ಕಾಮಿಡಿಯನ್ ತನ್ನ ತಲೆ ಮರೆಸಿಕೊಂಡಿದ್ದಾನೆ. ಗರ್ಭಿಣಿಯಾದ ಸೊಳ್ಳೆಯ ಹತ್ಯೆ ಮಾಡಿದ ಒಬ್ಬ ಮನುಷ್ಯನ ತನಿಖೆಯನ್ನು ಪೊಲೀಸರು ಈಗ ನಡೆಸಿದ್ದಾರೆ. ಈ ದಿನದ ಕ್ರೀಡಾ ಸುದ್ದಿ, ಪಿ ಟಿ ಉಷಾಗೆ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಮೂರು ಚಿನ್ನದ ಪದಕ. ಆದ್ದರಿಂದ ಮೂರನೇ ತರಗತಿ ಮಕ್ಕಳಿಗೆ ಮೂರು ದಿನ ರಜೆ ಘೋಷಿಸಲಾಗಿದೆ.
ಇಂದಿನ ಹವಾಮಾನ ವರದಿ. ಬೇಸಿಗೆ ಕಾಲದಲ್ಲಿ ಅತಿಯಾದ ಸೆಕೆಯಾಗುವುದರಿಂದ ಎಲ್ಲರೂ ಪಂಚೆಯನ್ನೇ ಧರಿಸಬೇಕು, ಇಲ್ಲದಿದ್ದರೆ ಒತ್ತಾಯವಾಗಿ ಉಡಿಸುತ್ತೇವೆಂದ ರಾಮರಾಜ್ ಕಂಪನಿ ಉಪಾಧ್ಯಾಯ ಕೊಟ್ಟಿದೆ. ಈ ಕಾರ್ಯಕ್ರಮ ಮುಗಿದ ನಂತರ ಭಾರೀ ಗುಡುಗು ಮಿಂಚಿನಿಂದ ಕೂಡಿದ ಆನಿಕಲ್ ಮಳೆಯಾಗುವ ಸಂಭವವಿದ್ದು, ಎಲ್ಲರೂ ತಮ್ಮ ತಮ್ಮ ಹಡಗುಗಳ ಮೂಲಕ ಸುರಕ್ಷಿತವಾಗಿ ತಮ್ಮ ತಮ್ಮ ಮನೆಗಳಿಗೆ ಹೋಗಬೇಕೆಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಹೀಗೂ ಉಂಟೆ ಸ್ವಾಮನ ಗಂಟೆ ಎಂಬ ಕುತೂಹಲದಿಂದ ಮತ್ತೆ ನಾಳೆ ಸಿಗೋಣ. ಬಾಯ್ ಬಾಯ್.